ಖ್ಯಾತ ಸಾಹಿತಿ ಎಸ್ ಎಲ್ ಭೈರಪ್ಪನವರು ನಿಧನರಾಗಿದ್ದಾರೆ. ನಿಧನರಾಗಿ ಇಂದಿಗೆ ಮೂರು ದಿನ. ಇಂದು ಅಂತ್ಯ ಸಂಸ್ಕಾರ ನಡೆಯಬೇಕಾಗಿದೆ. ಕೊನೆಯಲ್ಲಿ ಉಯಿಲು ಬಯಲಾಗಿದೆ. ಏನಂತ ಬರೆದಿದ್ದಾರೆ ಗೊತ್ತಾ? ನನ್ನ ಪುತ್ರರಿಬ್ಬರು ನನ್ನ ಅಂತ್ಯ ಸಂಸ್ಕಾರವನ್ನು ಮಾಡಕೂಡದು ಎಂಬ ಕಟ್ಟುನಿಟ್ಟಾದ ಕ್ರಮವನ್ನ ಉಯಿಲಿನಲ್ಲಿ ವಹಿಸಿದ್ದಾರೆ. ತನ್ನ ಪತ್ನಿ ಮತ್ತೆ ಪುತ್ರರಾದ ಉದಯ್ ಶಂಕರ್ ಮತ್ತು ರವಿಶಂಕರ್ ಇಬ್ರು ಅಂತ್ಯ ಸಂಸ್ಕಾರ ಮಾಡಬಾರ್ದು. ಬೆಂಗಳೂರಿನ ಕೆಂಗೇರಿ ರಸ್ತೆಯಲ್ಲಿರುವಂತಹ ನಭಾ ಎಂಬ ಮನೆಯ ಒಡತಿಯಾಗಿರುವಂತಹ ಸಹನಾ ವಿಜಯ್ ಕುಮಾರ್ ಸುದರ್ಶನ್ ಅವರ ಪತ್ನಿ ಅಂತ್ಯ ಸಂಸ್ಕಾರ ಮಾಡಬೇಕು ಅಂತ ಉಯಿಲ್ನಲ್ಲಿ ಬರೆದಿದ್ದಾರೆ. ಕೇವಲ ಮೂರು ತಿಂಗಳಿಂದ ಉಯಿಲ್ ಉಯಿಲನ್ನ ಬದಲಾಯಿಸಿದ್ದಾರೆ. ಮೊದಲಿಗೆ ಅವರು ಹದಿನೈದು ಮೂರು ಎರಡ್ ಸಾವಿರದ ಇಪ್ಪತ್ತೆರಡರಂದು ಉಯಿಲನ್ನ ಬರೆದಿರ್ತಾರೆ. ಹದಿನೇಳು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಸ್ವಲ್ಪ ಬದಲಾವಣೆಯನ್ನ ಮಾಡ್ತಾರೆ. ಅದಾದ ನಂತರ ಕೊನೆಯದಾಗಿ ಅವರು ಹತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ನೋಂದಾಯಿಸಿರ್ತಾರೆ. ಕೊನೆಯಲ್ಲಿ ಮೂರು ತಿಂಗಳ ಹಿಂದೆ ಸಂಪೂರ್ಣ ಉಯಿಲನ್ನ ಬದಲಾಯಿಸಿ ನನ್ನ ಕುಟುಂಬದಲ್ಲಿ ನಡೆದಂತಹ ಹಲವಾರು ವಿಚಾರಗಳಿಂದ ನೊಂದು ಈ ಉಯಿಲನ್ನ ಬರೆದಿದ್ದೀನಿ ಅಂತೇಳಿ ಉಲ್ಲೇಖವನ್ನ ಮಾಡಿದ್ದಾರೆ. ಹಾಗಾದ್ರೆ ಯಾರು ಶವ ಸಂಸ್ಕಾರವನ್ನ ಮಾಡಬೇಕು? ಮಕ್ಕಳು ಈಗ ಆಲ್ರೆಡಿ ಬಂದಿದ್ದಾರೆ, ಅವರು ಖಂಡಿತವಾಗ್ಲೂ ಮಾಡಲ್ವಾ? ಸಹನಾ ವಿಜಯ್ ಕುಮಾರ್ ಅಂತ್ಯ ಸಂಸ್ಕಾರವನ್ನ ಮಾಡ್ತಾರಾ? ಇಷ್ಟು ವಯಸ್ಸಿನಲ್ಲಿ ಖ್ಯಾತ ಸಾಹಿತಿ ಎಸ್ ಎಲ್ ಭೈರಪ್ಪನವರು ನೊಂದಿದ್ದಾದ್ರೂ ಯಾಕೆ? ಅಂತ ಘಟನೆ ಏನಾಗಿತ್ತು? ಆದಷ್ಟು ಮಾಹಿತಿಯನ್ನ ತಮ್ಮ ಮುಂದೆ ನೀಡ್ತೇವೆ. ಆತ್ಮೀಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಗೋರಾ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ Karnataka Times digital media. S L ಭೈರಪ್ಪನವರು ತೀರ್ಕೊಂಡು ಇಂದಿಗೆ ಮೂರು ದಿನ ಆಗಿದೆ. ಇವತ್ತು ಅಂತ್ಯ ಸಂಸ್ಕಾರ ನಡೆ ನಡಿಬೇಕಾಗಿದೆ. ಮೊದಲಿಗೆ ಬೆಂಗಳೂರಿನಲ್ಲಿ ಆಸ್ಪತ್ರೆಯಲ್ಲಿ ತೀರ್ಕೊಂಡ ನಂತರ ರಾಜರಾಜೇಶ್ವರಿ ನಗರದಲ್ಲಿ ಶವವನ್ನು ಇಡಲಾಗಿತ್ತು. ತದನಂತರ ಮೈಸೂರಿಗೆ ತಂದಿದ್ದಾರೆ. ಈಗ ಅವರು ಉಯಿಲ್ನಲ್ಲಿ ಮತ್ತೊಂದು ಉಲ್ಲೇಖವನ್ನ ಮಾಡಿದ್ದಾರೆ. ನನ್ನ ಸ್ವಂತ ಗ್ರಾಮವಾದ ಸ್ವಗ್ರಾಮವಾದ ಸಂತ ಶಿವರದಲ್ಲನ್ನು ಸಹ ಅಂತ್ಯ ಸಂಸ್ಕಾರವನ್ನ ಮಾಡಬೇಕು. ನನ್ನ ಮಕ್ಕಳು ಇಬ್ಬರು ಅಂತ್ಯ ಸಂಸ್ಕಾರವನ್ನ ಮಾಡಬಾರ್ದು. ಅವರನ್ನ ಒಬ್ಬ ಓರ್ವ ಪುತ್ರನಿಗೆ ಐವತ್ತು ಲಕ್ಷವನ್ನ ಹಣ ನೀಡಿದ್ದೆ, ಅದನ್ನ ನಾನು ಕ್ಯಾನ್ಸಲ್ ಮಾಡ್ತಾ ಇದ್ದೀನಿ, ಆತ ನಗದೀಕರಿಸಕೂಡದು ಅಂತನೂ ಸಹ ಉಯಿಲ್ನಲ್ಲಿ ಬರೆದಿದ್ದಾರೆ. ಅಂಥದ್ದೇನಾಗಿತ್ತು? ಇತ್ತೀಚೆಗೆ ತಾನೇ ಖ್ಯಾತ ಸಾಹಿತಿ ಭಾನು ಮುಸ್ತಾಕ್ ರವರು ಸಹ ಒಂದು ಲೇಖನವನ್ನ ಬರೆದಿದ್ರು. ನಾವು ಎಸ್ ಎಲ್ ಭೈರಪ್ಪನವರನ್ನ ಕೇವಲ ಹಿಂದುತ್ವವಾದಿ, ಮೋದಿ ಪರ, ಬಿಜೆಪಿ ಪರ, ಈ ತರ ಎಲ್ಲ ಹಲವಾರು ನಿಂದನೆಗಳು ಹಲವಾರು ಸಾಹಿತ್ಯಗಳಿಂದ ಮತ್ತೆ ವಿಚಾರವಂತರಿಂದ ಬಂದಿತ್ತು. ಮೊನ್ನೆ ಲೇಖನದಲ್ಲಿ ಭಾನು ಮುಸ್ತಾಕ್ ರವರು ನಮ್ಮ ಮನೆಯಲ್ಲಿ ಒಂದು ವಾರಗಳ ಕಾಲ ಆವರಣ ಕಾದಂಬರಿಯನ್ನು ಬರುವ ಮೊದಲು ಒಂದು ವಾರಗಳ ಕಾಲ ನಮ್ಮ ಮನೆಯಲ್ಲಿ ತಂಗಿದ್ರು. ನಾನ್ ವೆಜ್ ಅನ್ನ ಒಂದು ಬಿಟ್ಟು ನಮ್ಮ ಮನೆಯಲ್ಲೇ ಮೂರು ಹೊತ್ತು ಊಟವನ್ನ ಮಾಡಿದ್ರು. ಮಸೀದಿಗೆ ಕರ್ಕೊಂಡೋಗಿದ್ದೆ. ನಮ್ಮಲ್ಲಿ ಹಾಸನದಲ್ಲಿರುವಂತಹ ಒಂದು ಮಸೀದಿನಲ್ಲಿ ಮಹಿಳೆಯರಿಗೂ ಸಹ ಆ ನಮಾಜ್ ಮಾಡುವ ಅವಕಾಶ ಇತ್ತು, ಅಲ್ಲಿಗೂ ಕರ್ಕೊಂಡೋಗಿದ್ದೆ ಅಂತೆಲ್ಲ ಉಲ್ಲೇಖವನ್ನ ಮಾಡಿದ್ರು. ಅದಾದ ನಂತರ ಈ ಕಳೆದ ಮೂರು ತಿಂಗಳಲ್ಲಿ ನಡೆದಂತ ವಿದ್ಯಮಾನಗಳಿಂದ ನೊಂದು ಅವರು ಉಯಿಲನ್ನ ಬದಲಾಯಿಸಿದ್ದಾರೆ. ಅವ್ರು ಬರೀತಾರೆ, ಹದಿನೈದು ಮೂರು ಎರಡ್ ಸಾವಿರದ ಇಪ್ಪತ್ತೆರಡರಂದು ಬರೆದಿದ್ದ ಉಯಿಲಿನ ಹದಿನೇಳು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ನಾನು ಬದಲಾಯಿಸಿದ್ದೇನೆ. ಮೈಸೂರಿನ ಉದಯರವಿ ರಸ್ತೆಯಲ್ಲಿರುವ ಮನೆಯ ಕಾಯಂ ನಿವಾಸಿಯಾಗಿದ್ದೇನೆ. ಹಾಲಿ ನಾನು ಬೆಂಗಳೂರಿನ ರಾಜರಾಜೇಶ್ವರಿ ಬಡಾವಣೆಯ ನಿವಾಸಿಯಾಗಿದ್ದೇನೆ. ಹದಿನೈದು ಮೂರು ಎರಡ್ ಸಾವಿರದ ಇಪ್ಪತ್ತೆರಡರಂದು ಬರೆದ ಉಯಿಲಿನ ಉಯಿಲಿನಲ್ಲಿ ಮೂವತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ತಿದ್ದುಪಡಿ ಮಾಡಿ ಹತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ನೋಂದಾಯಿಸಿದ್ದೇನೆ. ನಂತರ ಕುಟುಂಬದಲ್ಲಿ ನಡೆದ ವಿದ್ಯಮಾನಗಳಿಂದ ನೊಂದು ಉಯಿಲನ್ನು ತಿದ್ದುಪಡಿ ಮಾಡಿದ್ದೇನೆ. ಪತ್ನಿ ಬಿ ಎಸ್ ಸರಸ್ವತಿ, ಪುತ್ರರಾದ ಎಸ್ ಬಿ ರವಿಶಂಕರ್ ಮತ್ತು ಎಸ್ ಬಿ ಉದಯಶಂಕರ್ ಇವರಿಂದ ನೊಂದು ನಾನು ಉಯಿಲನ್ನ ಬದಲಾಯಿಸಿದ್ದೇನೆ. ನನಗೆ ಅಗಾಧವಾದ ನೆನಪಿನ ಶಕ್ತಿ ಇತ್ತು ಈ ಉಯಿಲನ್ನ ಬರೆಯುವಾಗ, ಇದರಿಂದ ಯಾರಿಂದನೂ ಒತ್ತಡ ಇಲ್ಲ ಎಂಬ ಉಲ್ಲೇಖವನ್ನು ಸಹ ಈ ಉಯಿಲಿನ ಪತ್ರದಲ್ಲಿ, ರಿಜಿಸ್ಟರ್ಡ್ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆ ಉಯಿಲಿನ ಪತ್ರವನ್ನು ಸಹ ತಮ್ಮ ಮುಂದೆ ತೋರಿಸ್ತೀವಿ. ಅವರು ಕೊನೆಯದಾಗಿ ಉಯಿಲಿನಲ್ಲಿ ಯಾರು ಶವ ಸಂಸ್ಕಾರ ಮಾಡಬೇಕು ಅಂತ ಬರೆದಿದ್ದಾರೆ. ಬೆಂಗಳೂರಿನ ಮೈಲಸಂದ್ರದ ಉತ್ತರಳ್ಳಿ ಕೆಂಗೇರಿ ರಸ್ತೆಯಲ್ಲಿರುವಂತಹ ನಭಾ ಎಂಬ ಹೆಸರಿನ ಮನೆಯ ಒಡತಿ ಸಹನಾ ವಿಜಯ್ ಕುಮಾರ್, ಸುದರ್ಶನ್ ಅವರ ಪತ್ನಿ. ಆಕೆ ನಲವತ್ತಾರು ವರ್ಷ, ನನ್ನ ಮಗಳ ಸಮಾನ. ಆಕೆ ಬಂದು ಶವ ಸಂಸ್ಕಾರವನ್ನ ಮಾಡಬೇಕು ಅಂತ ಉಯಿಲಿನಲ್ಲಿ ಬರೆದಿದ್ದಾರೆ. ನನ್ನ ಕೊನೆಯ ಗಳಿಗೆಯಲ್ಲಿ ಸಂಪೂರ್ಣವಾಗಿ ನನ್ನ ಯೋಗಕ್ಷೇಮವನ್ನ ನೋಡ್ಕೊಂಡಂತವ್ರು. ನಾ ಮೊದಲೇ ಹೇಳಿದಾಗೆ ಹಿಂದುತ್ವವಾದಿ. ನಮ್ಮ ಹಿಂದುತ್ವದಲ್ಲಿ ಮಹಿಳೆಯರಿಗೆ ಶವ ಸಂಸ್ಕಾರ ಮಾಡಲು ಅವಕಾಶ ಬಹಳಷ್ಟು ಕಡಿಮೆ. ಬ್ರಾಹ್ಮಣ್ಯವನ್ನೇ ಹಾಸು ಒದ್ದಿದ್ದಂತಹ ಮೋದಿ ಅವರನ್ನೇ, ಬಿಜೆಪಿಯನ್ನೇ ಬೆಂಬಲಿಸಿದಂತಹ ಎಸ್ ಎಲ್ ಭೈರಪ್ಪನವರು ಓರ್ವ ಮಹಿಳೆ, ಅದರಲ್ಲೂ ಅವರಿಗೆ ಸಂಬಂಧಪಟ್ಟಂತಹ ಮಹಿಳೆ ಶವ ಸಂಸ್ಕಾರವನ್ನ ಮಾಡಬೇಕು, ನಾನೇ ಹುಟ್ಟಿಸಿದಂತ ಮಕ್ಕಳು ಶವ ಸಂಸ್ಕಾರ ಮಾಡಬಾರ್ದು ಅನ್ನೋದ್ರ ಯಾವ ಮಟ್ಟಕ್ಕೆ ನೊಂದಿದ್ರು ಅವರು, ಅಂಥದ್ದೇನಾಗಿತ್ತು ಅದನ್ನ ಅವರ ಮಕ್ಕಳು ಮತ್ತು ಪತ್ನಿನೇ ಹೇಳಬೇಕಾಗಿದೆ, ಅಥವಾ ಹತ್ರದಲ್ಲಿದ್ದಂಥ ಸಂಬಂಧಿಕರು ಹೇಳಬೇಕಾಗಿದೆ. ಯಾಕಂದ್ರೆ ಈ ಉಯಿಲಿನಲ್ಲಿ ಈ ಮಾಹಿತಿಯನ್ನ ಕೊಟ್ಟಿಲ್ಲ. ಈ ಉಯಿಲಿನಲ್ಲಿ ಯಾವುದೇ ನನ್ನ ಹೆಂಡತಿ ಮಕ್ಕಳಿಂದ ಈ ರೀತಿ ತೊಂದರೆ ಆಗಿತ್ತು ಎಂಬ ಉಲ್ಲೇಖವನ್ನು ಅವರು ಮಾಡಿಲ್ಲ. ಆದ್ರೆ ಘಟನಾವಳಿಗಳು, ನನ್ನ ಪುತ್ರರು ಮತ್ತು ನನ್ನ ಪತ್ನಿಯಿಂದ ನಡೆದಂತಹ ಘಟನಾವಳಿಗಳು ಇಂದ ನಾನು ನೊಂದಿದ್ದೇನೆ. ಒಂದು ಸಣ್ಣ ಉಲ್ಲೇಖವನ್ನು ಅವರು ಮಾಡ್ತಾರೆ ಇದೇ ಪತ್ರದಲ್ಲಿ. ಪವರ್ ಆಫ್ ಅಥಾರಿಟಿ, ನನ್ನ ಗಂಡ ಅಥವಾ ನಮ್ಮ ತಂದೆಗೆ ಅವ್ರಿಗೆ ನೆನಪಿನ ಶಕ್ತಿಯನ್ನ ಕಳ್ಕೊಳ್ತಾ ಇದ್ದಾರೆ, ಆ ನಿಟ್ಟಿನಲ್ಲಿ ನಮ್ಗೆ ಜಿ ಪಿ ಎ ಅಥವಾ ಪವರ್ ಆಫ್ ಅಥಾರಿಟಿನ ಕೊಡಬೇಕು ಅಂತೇಳಿ ಸಂಬಂಧಪಟ್ಟಂತ ಇಲಾಖೆಗೆ ಹೋಗಿದ್ದನ್ನ ಗಮನಿಸಿದಂತಹ ಎಸ್ ಎಲ್ ಭೈರಪ್ಪನವರು ಈ ನಿರ್ಧಾರವನ್ನು ತೆಗೆದುಕೊಂಡಿದ್ದೇನೆ ಎನ್ನುವ ಒಂದು ಸಣ್ಣ ಉಲ್ಲೇಖವನ್ನ ಬಿಟ್ರೆ ಇನ್ನು ಅದು ಬಿಟ್ಟು ಬೇರೆ ಯಾವ ರೀತಿ ನೊಂದಿದ್ದೆ ಅನ್ನೋದನ್ನು ಉಲ್ಲೇಖ ಮಾಡಿಲ್ಲ. ಇದರ ಜೊತೆಗೆ ಬಹಳ ಮುಖ್ಯವಾಗಿ ಓರ್ವ ಪುತ್ರನಿಗೆ ಐವತ್ತು ಲಕ್ಷ ರೂಪಾಯಿನ ನಾನು ನೀಡಿದ್ದೆ. ಐವತ್ತು ಲಕ್ಷ ರೂಪಾಯಿಯನ್ನ ಆತನಿಗೆ ವಿಲ್ಲನ್ನಲ್ಲಿ ಬರ್ದಿದ್ದೆ. ಆದ್ರೆ ಆತನಿಗೆ ಈಗ ಅದನ್ನು ಕ್ಯಾನ್ಸಲ್ ಮಾಡ್ತಾ ಇದ್ದೀನಿ, ಆತನ ನಗದಿ ನಗದೀಕರಿಸದಿರದಂತೆ ನಾನು ವಿಲ್ಲನ್ನು ಬರೆದಿದ್ದೀನಿ ಅಂತೇಳಿ ಉಲ್ಲೇಖ ಮಾಡಿದ್ದಾರೆ. ಒಟ್ಟಾರೆ ವಿಚಾರ ಏನಪ್ಪಾ ಅಂತ ಅಂದ್ರೆ, ಈಗ ಮೂರು ದಿನ ಆಗಿದೆ ಅವ್ರು ತೀರ್ಕೊಂಡು. ಇವತ್ತೆಲ್ಲಾ ಮಕ್ಕಳು ಕುಟುಂಬಸ್ಥರೆಲ್ಲ ಇದ್ದಾರೆ.
ಎಲ್ಲೋ ಒಂದ್ ಕಡೆ ಬೆಂಗಳೂರಿನಲ್ಲಿ ಅಂತ್ಯ ಸಂಸ್ಕಾರ ಇಲ್ಲ ಮೈಸೂರಿನಲ್ಲಿ ಅಂತ್ಯ ಸಂಸ್ಕಾರ ಅಂತಿತ್ತು. ಕೊನೆಯದಾಗಿ ಅವರು ಉಲ್ಲೇಖ ಮಾಡಿರುವಂತದ್ದು ಸಂತ ಶಿವರ ಅವರ ಸ್ವಂತ ಗ್ರಾಮವಾದ ಅವರು ಹುಟ್ಟಿ ಆಡಿ ಬೆಳೆದಂತಹ ವಿದ್ಯಾ ಪ್ರಾಥಮಿಕ ವಿದ್ಯಾಭ್ಯಾಸವನ್ನ ಮಾಡಿದಂತಹ ಸಂತ ಶಿವರ ಗ್ರಾಮದಲ್ಲೇ ಮಾಡಬೇಕು ಅನ್ನುವಂಥ ಉಲ್ಲೇಖವನ್ನು ಮಾಡಿದ್ದಾರೆ. ಸರ್ಕಾರ ಭಾಗಿಯಾಗುತ್ತಾ, ಮಧ್ಯಸ್ಥಿಕೆಯಲ್ಲಿ ವಹಿಸುತ್ತಾ, ಅಥವಾ ಈ ಉಯಿಲನ್ನ ಬೇರೆ ರೀತಿಯಲ್ಲಿ ಏನಾದರೂ ಬದಲಾಯಿಸಕ್ಕೆ ಅವಕಾಶ ಇದೆಯಾ? ಸತ್ತ ನಂತರ ಮಕ್ಕಳ ಮಾಡಬೇಕು ಅನ್ನುವಂಥದ್ದು ಏನಾದರೂ ಒತ್ತಡ ಬರುತ್ತಾ? ಅಂತ್ಯ ಸಂಸ್ಕಾರದ ವೇಳೆಗೆ ಮತ್ತೊಮ್ಮೆ ಈ ವಿಚಾರವನ್ನ ತಮ್ಮ ಮುಂದೆ ಇಡ್ತೀನಿ, ಏನೆಲ್ಲ ಆಗುತ್ತೆ ಅಂತೇಳಿ. ಅಥವಾ ನಿಮಗೂ ಸಹ ಈ ವಿಚಾರಗಳು ಆದಷ್ಟು ಬೇಗ ಚೆನ್ನಾಗಿ ಗೊತ್ತಾಗುತ್ತೆ. ತಮ್ಮ ತಮಗೆ ಇರುವಂತಹ ಮಾಹಿತಿಯನ್ನು, ಇದಕ್ಕೆ ಸಂಬಂಧಪಟ್ಟಂತಹ ಹಲವಾರು ಸಂದೇಶಗಳನ್ನು ಸಹ ನಮ್ಮ karunaadutimes ಡಿಜಿಟಲ್ ಮೀಡಿಯಾದ ಕಮೆಂಟ್ ಬಾಕ್ಸ್ನಲ್ಲಿ ಹಂಚ್ಕೋಬಹುದು. ಮತ್ತೊಮ್ಮೆ ಮತ್ತೊಂದು ವಿಚಾರವಾಗಿ ತಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.